Savadatti Yellamma ಗುಡ್ಡದಲ್ಲಿ ಇರುವಂತ ಮೊದಲು ನಾವು ಜೋಗಳಬಾವಿಗೆ ಬರ್ತೀವಿ. ಜೋಗಳಬಾವಿ ಇಲ್ಲಿ ವಿಶೇಷ ಏನಂದ್ರೆ ಇಲ್ಲಿ ಸತ್ಯಮ್ಮ ದೇವಿ ದೇವಸ್ಥಾನ ಇದೆ. ಈ ಸತ್ಯಮ್ಮ ದೇವಿ ದೇವಸ್ಥಾನಕ್ಕೆ ಹೋಗುವ ಮುಂಚೆ ನಾವು ಇಲ್ಲಿ ಜೋಗಳಬಾವಿದಲ್ಲಿ ಸ್ನಾನ ಮಾಡ್ಬೇಕ್ರಿ. ಜಳಕ ಮಾಡ್ಕೊಂಡ್ ಕಿಶಿಂದ ಅಲ್ಲಿಂದ ಆ ಸತ್ಯವ್ವ ತಾಯಿ ದೇವಸ್ಥಾನದಲ್ಲಿ ದರ್ಶನ ಪಡ್ಕೋಬೇಕು. ನಾ ಫಸ್ಟ್ ತೋರಿಸ್ತಾನೆ ಬರಲಿ ಜೋಗಳಬಾವಿ ಅಂತ ಏನಂದ್ರ ಇಲ್ಲಿ ಕಾನ್ಸ್ ಈಗ ನೋಡ್ಬೋದು ಇಲ್ಲಿ ಇದು ಜೋಗಳಬಾವಿ ಅಂತ. ಈ ಜೋಗಳಬಾವಿದಲ್ಲಿ ಫಸ್ಟ್ ನಾವು ಆ, ಸ್ನಾನ ಮಾಡ್ಕೊಂಡ್ ಕಿಶಿಂದ ಇಲ್ಲಿಂದ ಈ ಕಡೆ ಹೋಗ್ಬೇಕಾಕತಿ. ಅಷ್ಟೇ. ಮೊದಲ ಜೋಗಳಬಾವಿಗೆ ಬಂದ ತಕ್ಷಣ ಏನ್ ಮಾಡ್ಬೇಕು, ನಾವು ಸತ್ಯವ್ವ ದೇವಿ ದೇವಸ್ಥಾನ ಮಾಡೋಕ್ಕಿಂತ ಮುಂಚೆ ಜೋಗಳಬಾವಿನಲ್ಲಿ ಜಳಕ ಮಾಡ್ಬೇಕು. ಜಳಕ ಮಾಡಿದ ತಕ್ಷಣ ಅಲ್ಲಿಂದ ಹೊಸ ಬಟ್ಟೆಯನ್ನು ಧರಿಸ್ಕೊಂಡ ನಮ್ಮ ಸತ್ಯವ್ವ ದೇವಿ ದೇವಸ್ಥಾನಕ್ಕೆ ಹೋಗ್ಬೇಕಾಕತಿ. ಅವಾಗ ಹೋಗುದ್ನಾಗ ಏನಾಕತಿ ಅಂದ್ರೆ ಇಲ್ಲಿ ಉಟ್ಗಿ ಉಡ್ತಾರೆ. ಇಲ್ಲಿ ಆಲ್ಮೋಸ್ಟ್ ಜನ ಎಲ್ಲ ಉಟ್ಗಿ ಉಡ್ತಾರೆ. ಉಟ್ಗಿ ಅಂತಂದ್ರೆ ಏನ, ಬೇವಿನ ತಪ್ಪಲದಿಂದ ಮಾಡಿರುವಂತ ಒಂದು ದಾರ ಇರ್ತೈತಿ. ಅದನ್ನ ಸೊಂಟಕ್ಕೆ ಕಟ್ಟಿಕೊಂಡು ಕಟ್ಕೋದ್ರಿ. ಆಮೇಲೆ ಕೈಯಾಗ ಒಂದು ಕೊಡ್ತಾರೆ. ಅದನ್ನ ತಗೊಂಡ್ ಕಿಶಿಂದ ದೇವಸ್ಥಾನದ ಸುತ್ತ ಹಾಕಿ ಬರ್ಬೇಕು. ಇದಕ್ಕೆ ಅವ್ರ ಎಪ್ಪತ್ತು ರೂಪಾಯಿ ಚಾರ್ಜಸ್ ತಗೋತಾರ ಅಲ್ಲಿ. ನಾವ್ ಇಲ್ಲಿ ಯಾಕೆ ಉಟ್ಗಿ ಉಡ್ತೀವತ್ತಂದ್ರ, ಈಗ ನನ್ ಜೋಡಿ ನಂಗೆ ಶಿವ, ನಮ್ ಶಿವದಾನ ಶಿವ ಹೇಳ್ತಾನ ಕೇಳ್ರಿ. ಶಿವ ಹೇಳಪ್ಪ, ಯಾಕೆ ಉಟ್ಗಿ ಉಡ್ತಾರ ಇಲ್ಲಿ?
ಅದು ಅಣ್ಣ ಪ- ಪ್ರಾಚೀನ ಕಾಲದಿಂದ ಬಂದಿದ್ದನ.
ಹಾ ಹಾ
ಅಂದ್ರ ಈಗ ಅವ್ರ ಏನಾರ ಮನುಷ್ಯ ಬೆಳ್ಕೊಂಡಿದ್ರಂದ್ರ ಅಣ್ಣ, ಅವ್ರ ಮೂರ್ ವರ್ಷ ಹುಟ್ಟಿಗೆ ಹೊಡ್ತ ಅನ್ನೋದ ಇದನ್ನ ಇರ್ತೈತಿ ಅಣ್ಣ.
ಹಾ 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 ಅಂದ್ರ ಈಗ ಒಂದ್ಸಲ ಉಟ್ಗಿ ಉಡ್ತನತ್ ಬೇಡ್ಕೊಂಡ್ರೆ ಮೂರ್ ವರ್ಷ ಕಂಟಿನ್ಯೂ ಮಾಡ್ಬೇಕ.
ಅವ್ರ ಪಾದ. ಹಾ, ಮೂರ್ ವರ್ಷ ಕಂಟಿನ್ಯೂ ಅಣ್ಣ.
ಅಂದ್ರೆ ಎಲ್ಲಾರ ನಡ್ಬರ್ಕ್ ಒಂದ್ಸಲ ಡಿಸ್ಕಂಟಿನ್ಯೂ ಆತಲ್ಲ, ಅದ ಎರಡು ವರ್ಷ ಬಿಟ್ಟು ಒಂದ್ ವರ್ಷ ಬರ್ಲಿಕ್ಕೆ ಜಾತ್ರೆಗೆ
ಅದ ಮತ್ತು ಇದನ್ ಮಾಡ್ಬೇಕಲ್ಲ, ಮೂರ್ ವರ್ಷದಿಂದ ಮತ್ತೆ ಉಲ್ಟಾ.
ಮತ್ ಕಂಟಿನ್ಯೂ ಫಸ್ಟ್ ಹಿಡ್ದ ಮತ್ ಮೂರ್ ವರ್ಷ ಮಾಡ್ಬೇಕು.
ಹಾ, ಫಸ್ಟ್ ಮೂರ್ ವರ್ಷನ.
ಹಾ ಹಾ ಇದು ಯಾಕತ್ ಮಾಡ್ತಾರ ಇದನ್ನ ಉಟ್ಗೆ ಯಾಕತ್ತಂದ?
ಅಂದ್ರ ಅವ್ರ ಮನಸ್ನ್ಯಾಗ ಏನ್ ಬೇಡ್ಕೊಂಡಿರ್ತಾರಲ್ಲ ಅಣ್ಣ ದೇವಿಗೆ, ಅದ್ರ ಪ್ರಕಾರ ಅಣ್ಣ.
ಹಾ ಹಾ ಹಾ
ಈಗ ಒಂದ ವರ್ಷ ನಾವ್ ಬಿಟ್ಟಿರ್ತೀವಿ ಅಣ್ಣ, ಮತ್ತ ಅದ ಮೂರ್ ವರ್ಷದಿಂದ ಮತ್ ಪ್ರತಿಯೊಂದ್ ಸ್ವಲ್ಪ ಮೂರ್ ವರ್ಷ ಈಗೆಲ್ಲ ನಾವ್ ಒಬ್ಬೊಬ್ರನ ನೋಡ್ಕೊಂತ ಬಂದು ಹುಡುಗಿ ಹೊಡ್ತಂದಿರ್ತಾರ ಒಬ್ರ.
ಹಾ ಹಾ ಅಂದ್ರ ಅವ್ರ ಊರದಿಂದ ಪಾದಯಾತ್ರೆಗಳ ಮುಖಾಂತರ ಬಂದ ಇಲ್ಲಿ ಉಟ್ಗೆ ಉಟ್ಟು ಹೋಗುದು.
ಹಾ, ಅವ್ರ ಊರ್. ಹಾನ ಹಾನ.
ಹಾ
ಇಲ್ಲ ಅಂದ್ರ ನಾ ಒಬ್ಬೊಬ್ರ ಇಲ್ಲೇ ಮುನ್ನೋಳಿದಿಂದ ನಡ್ಕೋತ ಬರ್ತಾನ ಅಯ್ಯ ಅಂತ ಹೇಳಿ ಒಬ್ಬೊಬ್ರ ಅಂದಿರ್ತಾರಣ್ಣ.
ಹಾ ಹಾ
ಇಲ್ಲಾಂದ್ರ ಒಬ್ಬೊಬ್ರನ ಇಲ್ಲೇ ಜೋಗಳ ಬಾಯಿಂದಿಂದನ ಇಲ್ಲೇ ಜಳಕ ಮಾಡಿ.
ಹಾ ಅಂದ್ರ ಅಂದ್ರ ಇದರ ಅರ್ಥ ಏನಂದ್ರ ಅವ್ರ ಅವ್ರವ್ರಿಗೆ ಭಕ್ತಿ, ಅವ್ರಿಗೆ ಎಷ್ಟು ನೀಗ್ತತೆ ಅಷ್ಟಷ್ಟ ಭಕ್ತಿ ತೋರಿಸ್ತಿರ್ತಾರ.
ಹಾ, ಅವ್ರವ್ರ ಭಕ್ತಿಯನ್ನ. ಅಂದ್ರ ಅಣ್ಣ ದೇವಿಯನ್ನ ಈಗ ಹೆಂಗ್ ಮಾಡಿರ್ತಾಳ ಅಂದ್ರ, ಈ ಮೂರ್ ವರ್ಷ ಹುಟ್ಗಿ ಹುಟ್ಟಿರ್ತಾರಂದ್ರ ಅಣ್ಣ, ಅವ್ರ ಆಸೆ ಎಲ್ಲ ಈಡೇರ್ಸಿರ್ತಾಳ ಆಕಿ.
ಹಾ ಹಾ
ಅವ್ರ ಮನಸ್ಸಿನಾಗ ಏನ್ ಬೇಡ್ಕೊಂಡಿರ್ತಾಳ ಅಣ್ಣ, ಅದನ್ನೆಲ್ಲ ಸಂಪೂರ್ಣವಾಗಿ ನೆರವೇರ್ತೈತೆ
ಹಾ ಹಾ ನೆರವೇರ್ತತೆ. ಅದ ನೆರವೇರ್ತತೆ ಅಂದ ಒಂದು ಉದ್ದೇಶಕ್ಕೋಸ್ಕರ ಆ, ಅದ ಈ- ಈ ತರ ಭಕ್ತಿ ಸಲ್ಲಿಸುವುದಿಲ್ಲ ಹಾ ಅಂತ ಇಲ್ಲಿ ಉಟ್ಗಿ ಉಟ್ಟ ಮೇಲತ್ತ ಇಲ್ಲಿದೆಲ್ಲ ಮುಗಿಸ್ಕೊಂಡ್ ಆಮೇಲೆ ನಾವು Yallamma ಗುಡ್ಡ ಹತ್ಬೇಕಾಕೈತಿ.
ಉದ್ದೇಶ ಮಾಡಿರ್ತಾರಣ್ಣ. ಹಾ ಅಣ್ಣ. ಗುಡ ಇರೋದಣ್ಣ. ಹಾ ಅಣ್ಣ, ಗುಡ ಏರಿ ಅಲ್ಲಿ ದೇವಿ ದರ್ಶನ ತಗೋಬೇಕಣ್ಣ.
ಹಾ, ದೇವಿ ದರ್ಶನ ಮಾಡ್ಬೇಕಾಕೈತಿ.
ಹಾ ಅಣ್ಣ.
ಫಸ್ಟ್ ಅಂದ್ರ ನಾವು Yallamma ಗುಡ್ಡಕ್ಕೆ ಹೋಗಕ್ಕಿಂತ ಮುಂಚೆ ಮೊದಲು ಇಲ್ಲಿ ಬಂದು Yallamma ಗುಡ್ಡದಲ್ಲಿ ಇರುವಂತ ಯಾವ್ದಾದ ಜೋಗಳಬಾವಿ, ಜೋಗಳಬಾವಿ ಒಳಗೆ ಜಳಕ ಮಾಡಿ ಉಟ್ಗಿ ಉಟ್ಟ ಆಮೇಲೆ ನಾವು ಗುಡ್ಡ ಏರ್ಕೋತ ಹೋಗ್ಬೇಕಾಕೈತಿ ಅಂತ.
ಹಾ ಅಣ್ಣ. ಜೋಗುಳ ಬಾವಿ. ಹಾ ಅಣ್ಣ.
ಹಾ ಹಾ
ಮುಂದಾಕೊಂಡು ನೀನು.
ನಿಂದ್ರೋಗ, ಏಯ್ ಹೋಗ್ ನಿಂದ್ರೋಗ, ಅಲ್ಲಿ ಅಲ್ಲಿ ಕಟ್ತಾರ ಹೋಗ. ಇದೇ ಊರಾ ನಿಮ್ದು? ಇಲ್ರಿ. ಯಾವ ಊರು ನಿಮ್ದು? ತೇರದಾಳ. ಏ ಗುಡಿ ಸ್ಪೆಷಲ್.
ನೋಡ್ಬೇಕು ನೋಡ್ಬೇಕು
ಐತೇನ ಆ ಬೈಯನ್ ತಗೋದ ಬೈಯಲ್ಲಿ ಒಮ್ಮೆನ. ಹಾ, ವಿಡಿಯೋದಾಗ ತಗೋಲ್ಲ ಮತ್ ಪಾಪ.
ಎದಕ್ಕೆ? ಹಾ,
ಹಾ.
ಇಲ್ಲಿ ನೋಡ್ರಿ, ಈಗ ಉಟಿಗೆ ಉಟ್ಕೋತ ಬಂದ ತಕ್ಷಣ ನಮಗ ಆ ಮೇನ್ ಇಲ್ಲಿ ಯಾವ್ದು ದೇವಸ್ಥಾನ ಅಂತಂದ್ರ ಸತ್ಯಮ್ಮ ದೇವಿ ದೇವಸ್ಥಾನ ಇದು. ಸತ್ಯಮ್ಮ ದೇವಿ ದೇವಸ್ಥಾನದ ಸುತ್ತ ಉಟಿಗೆ ಉಟ್ಕಿಸಿಂದ ಅಲ್ಲಿದಿಂದ ಆ ಜೋಗಳ ಆ, ಜೋಗಳ ಬಾವಿ ಮುಗಿಸ್ಕೊಂಡ ನಾವು ಯಲ್ಲಮ್ಮನ ಗುಡ್ಡ ಏರ್ಬೇಕಾಕೈತಿ
ಅಯ್ಯ ಚೇಂಜ್ ಇಲ್ಲ.
ನೋಡ್ರಿ. ಸತ್ಯಮ್ಮ ದೇವಿ ದೇವಸ್ಥಾನ ಇದೆ. ಇದೇ ಸಲ ಫಸ್ಟ್ ಇಲ್ಲಿ ಮ್ಯಾಗ ಹತ್ತಿ ಹೋಗಾಕು ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಆ ನೆಕ್ಸ್ಟ್ ಅಲ್ಲೆಲ್ಲ ಲೈನ್ ಹಚ್ಚಿ ಕ್ಯೂ ಹಚ್ಚಿ ಬರೋ ತರ ಎಲ್ಲಾ ವ್ಯವಸ್ಥೆ ಮಾಡ್ಯಾರ ಈ ತರ ಈ ಸಲ ಇಲ್ಲೆಲ್ಲ. ಈಗ ನಾವು ಇಲ್ಲಿ ಜೋಗಳ ಬಾವಿ ಇದೆಲ್ಲ ಮುಗಿಸ್ಕೊಂಡು ಇನ್ ನೆಕ್ಸ್ಟ್ ನಾವು ಯಲ್ಲಮ್ಮನ ಗುಡ್ಡ ಹತ್ತು ನಂಗ ಹೋಗಿ ಡೈರೆಕ್ಟ್ ಮ್ಯಾಗ ಗುಡ್ಡ ಹತ್ಕೋತ ಹೊಂಟಿವ್ರಿ. ನಾ ಜೋಗಳ ಬಾವಿದಿಂದ ಸುಮಾರು ಐದು ಕಿಲೋಮೀಟರ್ ದೂರ ಐತ್ರಿ ಗುಡ್ಡ.